ನಾನು ಅವತ್ತೇ ನಾನು ನನ್ನ ಗಂಡ ಚಾಲೆಂಜ್ ಮಾಡಿದ್ವಿ, ನನ್ನ ಮಗನ್ ಗೌರ್ಮೆಂಟ್ ಕೆಲ್ಸನೇ ಕೊಡಿಸ್ಬೇಕು.
ಏನ್ ಓದ್ತಿದ್ಯಮ್ಮ?
Second PUC.
ಏನ್ ಹೆಸರು?
Apoorva sir.
ಅಪೂರ್ವ.
ಅವಾಗೆ ಒಂದು 5-6 ಲಕ್ಷ ಅಂತೂ ಖರ್ಚು ಮಾಡಿದೆ. ಶಿಕಾರಿಪುರದಲ್ಲಿ ಬಡ್ಡಿ ಹೆಂಗ್ ತಗೊಂಬಂದು, ಬಡ್ಡಿ ಹೆಂಗ್ ತಗೊಂಬಂದು ಶಿಕಾರಿಪುರದ ಅಲ್ಲಿ ಒಬ್ರ ಹತ್ರ ಕುರುಬ್ರ ಅಣ್ಣನ ಹತ್ರ ಇಸ್ಕೊಂಬಂದು ಅವ್ರಿಗೆ ವಾಪಸ್ ಕೊಟ್ಟು ನಾವು ನನ್ನ ಗಂಡನ್ ಬದುಸ್ಕೊಂಬಂದೆ ಸರ್.
ಮಣಿಪಾಲಿಗೆ ಹೋಗಿ.
ನನ್ನ ಮಗ ಸಣ್ಣನವಾಗ.
ಯಾರು ಬರಲಿಲ್ಲ ಸರ್ ನಮ್ಮ
ಯಾರು ಬರ್ಲಿಲ್ಲ ಸರ್ ನಮ್ಮನ್ನ ನೋಡಕ್ಕೆ.
ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಕೃಷಿಕರು ತೀರ್ಥೇಶಣ್ಣ ಅವರ ಕುಟುಂಬ ಸಮೇತ ಇದ್ದಾರೆ. ತೀರ್ಥೇಶಣ್ಣ, ನಿಮ್ಮ ಕೃಷಿಯೊಳಗೆ ನಿಮ್ಮ ಕುಟುಂಬದ ಸಹಕಾರ ಏನು?
ನಮ್ಮ ಮಿಸಸ್ ಸಹಕಾರ ಬಹಳ ಇದೆ ಸರ್ ನಮಗೆ.
ಏನ್ ಹೆಸರಮ್ಮ ನಿಮ್ದು? ರೂಪ.
ಹಾ, ಹಿರೇಕೆರೂರು.
ಯಾವ ಊರಕ್ಕ ನಿಮ್ದು? ಹಿರೇಕೆರೂರು.
ಹಾ, ಹತ್ರನೇ.
ಹಿರೇಕೆರೂರು ಅಂದ್ರೆ ಇಲ್ಲಿ ಹತ್ರನೇ ಬಂತು. ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
30 ವರ್ಷ.
30 ವರ್ಷ ಆಯ್ತು.
30 ವರ್ಷ ಆಯ್ತು.
30 ವರ್ಷ.
ತೀರ್ಥೇಶಣ್ಣನ ಜೊತೆಗೆ ಹೇಗಿದ್ದೀರಿ?
ಬಹಳ ಚೆನ್ನಾಗಿದೆ ಸರ್.
ಏನ್ ಓದಿದ್ದೀರಕ್ಕ ನೀವು?
ನಾವು ಸೆಕೆಂಡ್ PUC.
ನೀವು ಸೆಕೆಂಡ್ PUC, ಇವ್ರು SLC.
ಹಾ.
ಮಕ್ಕಳು ಏನ್ ಓದ್ತಾ ಇದ್ದಾರೆ?
ನನ್ನ ಮಗ ಪ್ಯಾರಾಮೆಡಿಕಲ್ ಮಾಡಿದಾನೆ, ಒಳ್ಳೆ ಹುಡುಗ ಸರ್.
ಒಳ್ಳೆ ಹುಡುಗ. ಏನಪ್ಪ ಹೆಸರು ನಿಮ್ದು?
ತಾಯಿ ತಕ್ಕ ಮಗ.
ಕಾರ್ತಿಕ್ ಅಂತ.
ಕಾರ್ತಿಕ್. ಏನ್ ಓದ್ತಾ ಇದ್ದೀರಿ?
ನಮ್ದು ಪ್ಯಾರಾಮೆಡಿಕಲ್ ಮಾಡಿದ್ದೀನಿ.
ಏನ್ ಪ್ಯಾರಾಮೆಡಿಕಲ್ ಅಂತ ಹೇಳಿದ್ರೆ?
ಅದು ಒಂದು ಟೆಕ್ನಿಕಲ್ ಕೋರ್ಸ್ ಸರ್ ಅದು.
ಯಾಕಂತ ಹೇಳಿದ್ರೆ ಕೃಷಿ ವಿಭಾಗದಲ್ಲಿ ಬಹಳಷ್ಟು ಜನರಿಗೆ ಅನುಭವ ಗೊತ್ತಿರಲ್ಲ, ಮತ್ತು ನಾವು ಪ್ಯಾರಾಮೆಡಿಕಲ್ ಅಂತ ತಕ್ಷಣ ಏನಪ್ಪ ಸಾಹೇಬ್ರು ಪ್ಯಾರಾಮೆಡಿಕಲ್ ಅಂದ್ರೆ ಏನಂತ ಕೇಳಿಲ್ಲ ಅಂತ ಅನ್ಸತ್ತೆ. ಏನ್ ಪ್ಯಾರಾಮೆಡಿಕಲ್ ಅಂದ್ರೆ?
ಪ್ಯಾರಾಮೆಡಿಕಲ್ ಅಂದ್ರೆ ಅದೊಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಒಂದು ಟೆಕ್ನಿಕಲ್ ಕೋರ್ಸ್ ಸರ್ ಅದು.
ಓಕೆ,
ಅದರಲ್ಲಿ ಲ್ಯಾಬ್ ಟೆಕ್ನಿಷಿಯನ್, OT technician ಅಂತ ಬರುತ್ತೆ, ಎಕ್ಸ್ರೇ ಟೆಕ್ನಿಷಿಯನ್ ಅಂತ ಬರುತ್ತೆ. ಹೆಲ್ತ್ ನಾನು ಲ್ಯಾಬ್ ಟೆಕ್ನಿಷಿಯನ್ ಮಾಡಿದೆ ಸರ್.
ನೀವೇನ್ ಮಾಡ್ತಾ ಇದ್ದೀರಿ?
ಬ್ಲಡ್ ಅದು ಟೆಸ್ಟ್ ಮಾಡ್ತಾರಲ್ಲ.
ರಕ್ತ ಪರೀಕ್ಷೆ ಮಾಡ್ತೀರಿ.
ಹಾ, ಹೌದು. ಆಮೇಲೆ ಕಿಡ್ನಿ
ಎಷ್ಟು ಜನ ಟೆಸ್ಟಿಗೆ ಬರ್ತಾರೆ ದಿನಕ್ಕೆ ನಿಮ್ಮ ಹತ್ರ?
ದಿನಕ್ಕೆ ಒಂದು 50-60 ಜನ ಬರ್ತಾರೆ ಸರ್.
ಗೌರ್ಮೆಂಟ್ ಅಲ್ಲಿ ಇದ್ರೆ ಪ್ರೈವೇಟ್?
ಹಾ, ಗೌರ್ಮೆಂಟ್ ಅಲ್ಲಿ ಇದೆ.
ಸರ್ಕಾರಿ ಹುದ್ದೆ, ನೇಮಕಾತಿನೂ ಆಗಿದೆ.
ಹೌದು. ಹಾ.
ಏನ್ ಓದ್ತಿದ್ಯಮ್ಮ?
Second PUC.
ಏನ್ ಹೆಸರು?
Apoorva sir.
ಅಪೂರ್ವ. ಚೆನ್ನಾಗ್ ಓದ್ತಾ ಇದೀಯಾ? ರ್ಯಾಂಕ್ ಸ್ಟೂಡೆಂಟಾ?
ಇಲ್ಲ ಸರ್, ಮಾಮೂಲಿ
ಚೆನ್ನಾಗ್
ಇಲ್ಲ, ಸ್ವಲ್ಪ ಮಾಮೂಲಿ.
ಮಾಮೂಲಿ ಸರ್, ಮಾಮೂಲಿ ಸರ್.
ಮಾಮೂಲಿ ಓದ್ಬೇಕು. ಅಪ್ಪ ಅಮ್ಮ ನೋಡಿ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಟಾರ. ಏನ್ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ ಮಕ್ಳಿಂದ?
ಮಗನಿಂದಾನೆ, ಮಗಳು ಮಗ ಇಬ್ರಿಂದಾನೇ ಇಟ್ಕೊಂಡಿದ್ದೀನಿ ಸರ್.
ಹೌದಾ?
ಹಾ, ತುಂಬಾ ಕಷ್ಟದಲ್ಲಿ ಬಂದಿದ್ದೀವಿ ಸರ್ ನಾವು. ಮಗನಿಂದ ಈಗ ಚೆನ್ನಾಗಿ ಆಗ್ತಾ ಇದೆ.
ಏನ್ ಕಷ್ಟ ಜಾಸ್ತಿ ಪಟ್ಟಿದ್ದೀರಿ ನಿಮ್ಮ?
ರೈತಾಪಿ
ಅಯ್ಯೋ, ಇಲ್ಲಿ ರೈತಾಪಿಯಲ್ಲಿ ಏನು ಸುಖ ಇಲ್ಲ ಸರ್.
ಹ್ಮ್
ನಮ್ಮ ಮನೆಯವರು ಬಹಳ ಕಷ್ಟ, ಸಣ್ಣಕ್ಕಿದ್ದಾಗಿಂದಾನು ಈ ಸ್ಟೇಜಿನವರೆಗೂ ತುಂಬಾ ಕಷ್ಟಪಟ್ಟಾರೆ. ಮಗನ್ ಓದ್ಸಕ್ಕಂತೂ ತುಂಬಾ ಕಷ್ಟಪಟ್ಟಿದ್ವಿ ನಾವು. ನನ್ ಮಗ ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾನೆ ಈಗ. ಅವನಿಂದಾನೇ ನಾವು ಅಪ್ಪಾಜಿಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾನೆ ಆಲ್ರೆಡಿ.
ಇವರು ದೊಡ್ಡ ಫ್ಯಾಮಿಲಿ ಸರ್.
ಹಾ, ನಮ್ಮ ಮನೇಲಿ ತಾಯಿ ಮನೆಯಲ್ಲೆಲ್ಲ government appoint,
ಇವ್ರ ತಂದೆನೋ ಇವ್ರ ಅಣ್ಣನೋ government appoint sir, high school ಮೇಸ್ಟ್ರು. ಇವ್ರ ಹತ್ತಿನ ಹೈಸ್ಕೂಲ್ ಮೇಸ್ಟ್ರು ಸರ್,
ಹ್ಮ್
high school ಮೇಷ್ಟ್ರು
ಹ್ಮ್ ಹ್ಮ್
ಹಿರೇಕೆರೂರು ಸರ್.
ನಮ್ಮ ತಾಯಿ ಮನೆಯಲ್ಲಿ. ಹಾ, ನಮ್ದು ಜಾಬ್ ಇದ್ದಾರೆ ಕೆಲ ಮಂತನಾನೆ. ಆದ್ರೂ ನಾನು ಅಯ್ಯೋ ಇಲ್ಲ ಸರ್, ನಾನು ಯಾವತ್ತೂ ಎದೆಗುಂದಿಲ್ಲ.
ಕಷ್ಟ ಬಂದಾಗ ಧೈರ್ಯ ಬಿಟ್ಟಿಲ್ಲ ನೀವೆಲ್ಲ.
ನಮ್ಮ ಮನೆಯವ್ರಿಗೆ ಕಷ್ಟ ಬಂತು ಅಂದ್ರೆ ನಾನು ಎದೆಗೊಟ್ಟು ನಿಂತ್ಕೊಳ್ತೀನಿ, ಎಂತ ಕಷ್ಟ ಬಂತು.
ಜೀವನದಲ್ಲಿ ನೀವು ಯಾವಾಗ್ಲೂ ನೆನಪಿಡುವಂತಹ ಕಷ್ಟ ಯಾವುದು ಅಂತ ಕೇಳಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ಮದುವೆಗೆ ಬಂದಾಗಿಂತಾನು ಇಲ್ಲಿವರೆಗೂ ತುಂಬಾ ಕಷ್ಟದಲ್ಲಿ ಬಂದಿದ್ದೀವಿ. ಆದ್ರೆ ನನ್ ಗಂಡ ನನಗೆ ಏನೂ ಬರ್ತಾ ಇರ್ಲಿಲ್ಲ. ನನಗ್ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಒಂದು ಅಡಿಗೆ ಮಾಡಕ್ ಬರ್ತಿರ್ಲಿಲ್ಲ, ಒಂದು ಊಟ ಬಡ್ಸಕ್ ಬರ್ತಿಲ್ಲ. ಅಮ್ಮನ ಮನೇಲಿ ಅಷ್ಟು ಸುಖದಿಂದ ಬಂದಿದ್ದೆ, ಬರದೇ ಇದ್ದಲ್ಲ.
ಅಡಿಗೆ ಮಾಡಕ್ ಬರದೆ ನೀವು ಮದ್ವೆ ಆದ್ರಿ ಅಂದ್ರೆ
ಹೌದು ಹೌದು. PUC ರಿಸಲ್ಟ್ ದಿನಾನೇ ನನ್ ಮದ್ವೆ ಆಗಿರೋದು. ಅವತ್ ನನಗೇನು ಬರ್ತಾ ಇರ್ಲಿಲ್ಲ.
ಕಮ್ಮಿ ವಯಸ್ಸಲ್ಲೇ ಮದ್ವೆ ಆಗಿದ್ದೀರಿ.
ಹಾ, ಕಮ್ಮಿ ವಯಸ್ಸಲ್ಲೇ ಮದ್ವೆ
ಆಗಿನ ಕಾಲದಲ್ಲಿ 18 ವರ್ಷ ಅನ್ನೋದೇನ್ ಇರ್ಲಿಲ್ಲ.
ಇರ್ಲಿಲ್ಲ.
ಅಪ್ಪ ಅಣ್ಣ ಅಪ್ಪ ನನ್ಗೆ ಮದುವೆ ಆಗು ಅಂದ್ರು, ನನಗೇನು ಗೊತ್ತಿರಲ್ಲ. ಆದೆ ಇಲ್ಲಿಗೆ ಬಂದು ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಯ್ತು. ನನ್ನ ಗಂಡ ನನಗೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ನೋಡ್ಕೊಂಡ್ರು ಸರ್.
ಸುಖ ಜೀವನದಿಂದ ಕಷ್ಟ ಜೀವನಕ್ಕೆ ಬಂದಾಗ, ಹಳ್ಳಿ ಊರಿಗೆ ಬಂದಾಗ,
ಅಯ್ಯೋ ಇಲ್ಲಿ ಹೇಳಾರ ಸರ್, ಈ ಹುಡುಗಿ ಇರಲ್ಲ, ತುಂಬಾ ಚೆನ್ನಾಗಿದ್ದಾಳೆ, ಇಲ್ಲಿ ಇರಲ್ಲ, ಹೋಗ್ಬಿಡ್ತಾಳೆ ಅಂತ.
ಹಳ್ಳಿಯಲ್ಲಿ ಬದುಕಕ್ಕಾಗಲ್ಲ.
ಹಳ್ಳಿಯಲ್ಲಿ ಬದುಕಕ್ ಆಗಲ್ಲ ಸರ್, ಕಷ್ಟ.
ಇದ್ ತೋರ್ಸಿದ್ರಿ, ಬದುಕ್ ತೋರ್ಸಿದ್ರಿ, ಮಕ್ಕಳಿಗೆ ಓದ್ ತೋರ್ಸಿದ್ರಿ.
ಮತ್ತೆ ಇಲ್ಲಿ ಇದ್ದು ಚಾಲೆಂಜಿನ ಮೇಲೆ ತೋರ್ಸಿದೀನಿ ಸರ್. ಹಾ, ಓದಿಸಿದೆ ಮಗಂಗೆ. ನನಗೊಂದು ಮಗಂಗೆ ನಮ್ ಭಾವ ಹೇಳಿದ್ರು, ನನಗ್ ಕೆಲ್ಸ ಇದೆ, ನಿನಗೆ ಏನು ಇಲ್ಲ, ನಿನ್ ಹಣೆ ಬರೋದಿಲ್ಲ ಅಂತ. ನಾನು ಅವತ್ತೇ ನನ್ನ ಗಂಡ ಚಾಲೆಂಜ್ ಮಾಡಿದ್ವಿ, ನನ್ ಮಗನ್ ಗೌರ್ಮೆಂಟ್ ಕೆಲ್ಸನೇ ಕೊಡಿಸ್ಬೇಕು, ಅವ್ರ ಚಾಲೆಂಜಿನ ಮೇಲೆ ನಿಂತ್ಕೋಬೇಕು ಅಂತ ನನ್ ಮಗನೂ ನಿಂತ್ಕೊಂಡ.
ಈ ತಂದೆ ತಾಯಿ ಹಠ ಕಟ್ರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದ್ ಬಂದು ಮುಂದ್ ಹೋಗ್ತಾರೆ ಅಂತ ಹೇಳ್ತಾರೆ, ಸತ್ಯನಾ ಅದು?
ಸತ್ಯನ ನಮ್ದು
ಸತ್ಯ ಸರ್. ನನ್ ಮಗ ನನಗೆ ಹೇಳೇ ಬಿಟ್ಟ ಅವತ್ತೆ, ಅಳಬೇಡಮ್ಮ ನೀನು, ನಾನ್ ನಿನಗೆ ನಿಂತು ನಾನು ಏನೋ ಒಂದ್ ಬಹಳ ಮಾಡಕ್ಕಾಗ್ಲಿಕ್ಕೂ ಸ್ವಲ್ಪ ಆದ್ರೂ ಮಾಡಿ ತೋರಿಸ್ತೀನಿ ಅಂತ ಮಾಡಿಸ್ ತೋರಿಸ್ತಾ ಇದ್ದಾನೆ sir.
Rank student sir, paramedical
Rank student, ಒಳ್ಳೆ ಹುಡುಗ ಸರ್. ನನ್ ಮಗ ಮಗಳು ಒಳ್ಳೆಯರು. ನನ್ ಗಂಡ ಅಂತರು ದೇವ್ರು ಸರ್. ಅವರು ದೇವ್ರಿಗೆ ಮೋಸ ಮಾಡಿದರು ನಮ್ಗ್ ದೇವ್ರೇ ಸರ್. ನನ್ ಗಂಡನೇ ದೇವ್ರು ನನಗೆ. ನನ್ ತಾಯಿಯಾಗಿ, ಗಂಡಾಗಿ, ಹಿತೈಷಿಯಾಗಿ ಎಲ್ಲಾಗಿ ನನ್ ಗಂಡನೇ ನಿಂತ್ಕೊಂಡ್ ನನಗೆಲ್ಲಾ ಫ್ರೀಡಮು ಕೊಟ್ಟ್ಯಾರ ನನ್ ಗಂಡ ನನ್ ಮಗ.
ದುರ್ಬಳಕೆ ಮಾಡಿಲ್ಲ ನೀವು.
ಅಯ್ಯೋ ಇಲ್ಲ ಸರ್, ಭೂಮಿ ಮೇಲೆ ನಿಂತ ಹೇಳ್ತಿದ್ದೀನಿ, ನನ್ ಮಗಂಗೆ ನನ್ ಗಂಡಂಗೆ ಯಾರು ಮಾಡಲ್ಲ, ಅವರು ನನಗೆ ಏನೂ ಮಾಡಿಲ್ಲ ಸರ್. ನನ್ ಬಹಳ ಚೆನ್ನಾಗಿ ಇಟ್ಕೊಂಡಿದ್ರು
ನಿಮ್ಮ ಜೀವನದ ಆಸ್ತಿ ಏನು?
ನನ್ ಗಂಡ, ನನ್ನ ಎರಡು ಮಕ್ಕಳೇ ಸರ್ ನನಗೆ ಆಸ್ತಿ. ಬಂಗಾರಕ್ಕೆ ಇಷ್ಟಪಟ್ಟಿಲ್ಲ ಸರ್ ನಾನು, ದುಡ್ಡಿಗೆ ಇಷ್ಟಪಟ್ಟಿಲ್ಲ, ನನ್ ಗಂಡನಿಗೆ ಒಬ್ರಿಗೆ ಇಷ್ಟಪಟ್ಟಿರೋದು.
ಬಂಗಾರ ಉಳಿಸ್ಕೊಂಡ್ರ ಕಳ್ಕೊಂಡ್ರ?
ಇಲ್ಲ ಸರ್, ನನ್ ಗದ್ದೆಗೋಸ್ಕರ ನಾನೊಂದ್ ಸ್ವಲ್ಪ ನಮ್ಮ ಮನೆಯವ್ರಿಗೆ ಭತ್ತದ ವ್ಯಾಪಾರದಲ್ಲಿ ಮೋಸ ಆಯ್ತಲ್ಲ, ತುಂಬಾ ಬಂಗಾರ ಇತ್ತು, ತುಂಬಾ ಬಂಗಾರ ಇತ್ತು ನನ್ನ ಹತ್ರ.
ದುಃಖ ಪಡಬೇಡಿ, ದುಃಖ ಪಡಬೇಡಿ. ನಿಮ್ ಯಜಮಾನ್ರು ಸಹ ಆ ಸಮಯ ನೆನೆಸ್ಕೊಂಡು ಕಣ್ಣಲ್ಲಿ ನೀರ್ ಹಾಕಿದ್ರು, ನೀವು ಸಹ ನೆನೆಸ್ಕೊಂಡ್ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದೀರಿ.
ಇಲ್ಲ ಸರ್, ನಾವು ಗದ್ದೆನ ನಮ್ಮ ಮನೆಯವರು ಭತ್ತದ ವ್ಯಾಪಾರಕ್ಕೆ ಮಾಡಿದ್ರಲ್ಲ, ಮಗನ್ ಹಾಸ್ಟೆಲ್ ಬಿಟ್ಟಿದ್ದೆ, ಇದೇ ಅಕ್ಷರ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಬಿಟ್ಟಿದ್ವಿ.
ವರ್ಷಕ್ಕೆ 1 ಲಕ್ಷ ಸರ್.
ಅವಾಗ ವರ್ಷಕ್ಕೆ ಸುಮಾರು ದುಡ್ಡು ಕಟ್ತಾ ಇದ್ವಿ ನಾವು. ನಮಗೆ ಭತ್ತದಿಂದ ಬಂದಾಗ ಲಾಭನೂ ಇಲ್ಲ, ಜೀವನ ಮಾಡಕ್ಕೂ ಇರ್ಲಿಲ್ಲ, ಬೇರೆಯವ್ರಿಗೆ ಗದ್ದೆ ಹಾಕ್ಬಿಟ್ಟಿದ್ವಿ. ಅದನ್ನ ಬಿಡಿಸ್ಕೊಳಕ್ಕೋಸ್ಕರ ನನ್ನ ತಾಯಿ ಮನೆದು ನನ್ ಗಂಡ ಮಾಡಿದ್ ಬಂಗಾರ ಎಲ್ಲ ಕೊಟ್ಬಿಟ್ಟೆ ನಾನು.
ದೊಡ್ಡ ಮನಸ್ಸು.
ನನ್ ಗಂಡಂಗೆ ಹೆಲ್ತ್ ಅಪ್ಸೆಟ್ ಆಯ್ತು ಸರ್ 2-3 ಸಲ.
ಹೆಂಗೆ,
ಅವರಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು ಸರ್ ನಮ್ಮ ಮನೆಯವರಿಗೆ.
ಏನಾಗಿತ್ತು?
ಇಲ್ಲೊಂದ್ ಸಣ್ಣ ಗುಳ್ಳೆ ಆಗಿ ಆಪರೇಷನ್ ಆಗಿ ನಮ್ಮ ಮನೆಯವರೇ ಉಳಿಯೋ ಸ್ಟೇಜ್ ಇಲ್ಲ 2010ರಲ್ಲಿ.
ಹ ಹಾ ಹಾ ಹಾ
ಅವಾಗ ಯಾರಿಲ್ಲ ಸರ್ ಸಣ್ಣ.
ಅವಾಗೆ ಒಂದು 3-4-5 ಲಕ್ಷ ಖರ್ಚು ಮಾಡಿ ಸರ್.
ಅವಾಗೆ ಒಂದ್ 5-6 ಲಕ್ಷ ಅಂತೂ ಖರ್ಚು ಮಾಡಿದೆ. ಶಿಕಾರಿಪುರದಲ್ಲಿ ಬಡ್ಡಿ ಹೆಂಗ್ ತಗೊಂಬಂದು, ನಾನು
ಮಣಿಪಾಲಿಗೆ ಹೋಗಿ
ಹಾ
ಬಡ್ಡಿ ಹೆಂಗ್ ತಗೊಂಬಂದು ಶಿಕಾರಿಪುರದ ಅಲ್ಲಿ ಒಬ್ರ ಹತ್ರ ಕುರುಬ್ರ ಅಣ್ಣನ ಹತ್ರ ಇಸ್ಕೊಂಬಂದು ಅವ್ರಿಗೆ ವಾಪಸ್ ಕೊಟ್ಟು ನಾವು ನನ್ ಗಂಡನ್ ಬದುಸ್ಕೊಂಬಂದೆ ಸರ್. ನನ್ ಮಗ ಸಣ್ಣನವಾಗ, ಯಾರೂ ಬರ್ಲಿಲ್ಲ ಸರ್ ನಮ್ಮನ್ನ ನೋಡಕ್ಕೆ.
ಯಾರು ಬರಲಿಲ್ಲ ಸರ್ ನಮ್ಮ ಫ್ಯಾಮಿಲಿ.
ನನ್ ಸಣ್ಣ ಮಕ್ಕಳು ನನಗೆ, ನನ್ ಮಕ್ಳು ಎರಡು ಸಣ್ಣ ಸಣ್ಣವ್ ಸರ್ ಅವಾಗ 2010ರಲ್ಲಿ.
ಕಷ್ಟ ಸುಖ ಸ್ವಲ್ಪ ಆಗ್ತಾ ಇದೆ ಸರ್.
ಮಗ ಹಾಸ್ಟ್ಲು, ಮಗಳು ಮನೆಯಲ್ಲೇ.
ಏಕಾಂಗಿ ಜೀವನದಲ್ಲಿ ಎದೆಗುಂದೆ ನೀವು ಮಾಡಿದ್ರಿ.
ಏಕಾಂಗಿ ಜೀವನದಲ್ಲಿ ಮಾಡಿದೆ ಸರ್.
ತುಂಬಾ ಕಷ್ಟಪಟ್ಟಿದ್ದೀರಿ. ಪ್ರಿಯ ವೀಕ್ಷಕರೇ, ಇದೊಂದು ಕೃಷಿಕರ ಜೀವನದ ಒಂದು ಕಥೆ. ಇನ್ನು ತುಂಬಾ ಕಷ್ಟ ಇದೆ, ವಿವರವಾಗಿ ತಿಳಿಸುವ ಕೆಲವೊಂದು ಸಂದರ್ಭ ಇರೋದಿಲ್ಲ. ಈ ವಿಡಿಯೋ ಮಾಡುವ ಉದ್ದೇಶನೂ ಇದೆ. ಯಾವುದೇ ಕಾರಣಕ್ಕೂ ಕೃಷಿಕರು ಎದೆಗುಂದದೆ ಮುಂದ್ ನುಗ್ಗ್ ಬರ್ಬೇಕು.
ಹೌದು ಸರ್.
ಯಾವುದೇ ಕಾರಣಕ್ಕೂ ಸಾಲ ಬಾಧೆಗೆ, ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡ್ಕೋಬಾರ್ದು. ಯಾವುದೇ ಕಾರಣಕ್ಕೂ ನಿಮಗೆ ಕಷ್ಟ ಬಂತು ಅಂತ ಹೇಳಿ ಇದ್ದು ಜಮೀನ್ ಬಿಟ್ಟು ಯಾರಿಗೂ ಒಂದು ಅನಾಥ ಮಾಡಿ ಹೋಗ್ಬಾರ್ದು. ಕಷ್ಟ ಅನ್ನೋದು ಜೀವನದಲ್ಲಿ ಬರುವಂತಹ ಒಂದು ಭಾಗ.
ಹೌದು.
ರೈತರು ಆತ್ಮಸ್ಥೈರ್ಯ ಕಳ್ಕೊಂಡು ಕುಟುಂಬಸ್ಥರಿಗೆ ಬಿಟ್ಟು ಹೋಗ್ಬಿಡ್ತಾರೆ. ಇಂಥವೆಲ್ಲ ಯಾವುದೇ ಕಾರ್ಯಕ್ಕೆ ತಾವು ಕೈ ಹಾಕಬಾರ್ದು. ಇದೊಂದು ಕುಟುಂಬ ತಮ್ಮ ಜೀವನದ ಪ್ರೇರಣೆ ಕುಟುಂಬ ಆಗ್ಬೇಕು. ಈ ತರ ನೀವು ಸಹ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ನಾವು ಮುಂದೆ ಬರಬೇಕು ಅಂತ ಒಂದು ದೃಢ ನಿರ್ಧಾರ ಮಾಡಿದಾಗ ಈ ತರ ಮಕ್ಕಳು ಪ್ಯಾರಾಮೆಡಿಕಲ್ ಒಳಗೆ, ಡಿಗ್ರಿಯಲ್ಲಿಗೆ ಈ ತರ ರ್ಯಾಂಕ್ ಸ್ಟೂಡೆಂಟ್ ಆಗಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ, ತಂದೆ ತಾಯಿಗೆ ಆಸರೆ ಆಗ್ತಾರೆ. ಅಕ್ಕ ಏನು ಹೇಳ್ತಾ ಇದ್ರಿ?
ಅಲ್ಲ ಸರ್, ರೈತರೀಗ ಸಾಲ ಆಗಿದೆ ಅಂತ ಏನೋ ಡೆತ್ ಹೋಗ್ತಾರೆ, ಆತ್ಮಹತ್ಯೆ
ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ.
ಯಾವ್ದೋ ಮಾಡ್ಕೊಂಬರ್
ಮಾಡ್ಕೊಳ್ತಾರೆ. ಅದನ್ನ ಯಾರು ದಯವಿಟ್ಟು ಮಾಡ್ಕೋಬೇಡ್ರಿ. ಎಲ್ಲಾರು ನಮ್ಮಂಗೆ ಧೈರ್ಯವಾಗಿದ್ದು ಫೇಸ್ ಮಾಡ್ರಿ. ಎಲ್ಲ ಕಷ್ಟಗಳು ಮನುಷ್ಯನಿಗೆ ಬಂದೇ ಬರುತ್ತೆ, ಅದನ್ನ ಫೇಸ್ ಮಾಡ್ಬೇಕು.
ಸರ್. ಏನೇ ಕೊಳ್ಬೋದು ಸರ್, ಭೂಮಿ ಕೊಳಕ್ ಆಗಲ್ಲ ಮನುಷ್ಯ.
ಭೂಮಿ ಏನಾರ ತಗೋಬೋದು ನಾವೀಗ, ಭೂಮಿ ಮಕ್ಕಳು ಅಂತ ತಗೊಳಕ್ ಆಗಲ್ಲ.
ಹೌದು ಹೌದು.
ಅವೇ ನಮ್ಮ ಆಸ್ತಿ ಸರ್ ಈಗ.
ರೂಪ ಹೆಸರು.
ರೂಪ.
ರೂಪಕ, ನಿಮ್ಮ ಜೀವನದ ಕತೆ ಕೇಳಿ ತುಂಬಾ ದುಃಖ ಆಯ್ತು. ನಿಮ್ಮ ಜೀವನ ಒಂದು ಮಾರ್ಗದರ್ಶನ ಜೀವನ ಆಗ್ಲಿ. ವೀಕ್ಷಕರೇ, ತಮ್ಮೆಲ್ಲರಿಗೂ ನಾವು ವಿನಮ್ರಪೂರ್ವಕ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಯಾರ್ಯಾರು ತಮ್ಮ ಆತ್ಮಸ್ಥೈರ್ಯ ಕಳ್ಕೊಂಡಿದ್ದೀರಿ, ಏನು ಆಗೋದಿಲ್ಲ ಅಂತ ಹೇಳಿ ಧೈರ್ಯ ಕಳ್ಕೊಳ್ತಾ ಇದ್ದೀರಿ, ದಯವಿಟ್ಟು ಧೈರ್ಯ ತುಂಬಿ. ನಿಮ್ಮ ಮುಂದಿರುವ ಮಕ್ಕಳು ನಿಮ್ಮ ಜೀವನ, ನಿಮ್ಮ ಹತ್ರ ಇರುವಂತಹ ಜಮೀನೇ ನಿಮ್ಮ ಜೀವನ. ಕಷ್ಟ ಮನುಷ್ಯನಿಗೆ ಬರೋದು ನಿಜವಾಗ್ಲು, ಮರಕ್ಕೆ ಬರಲ್ಲ ಅಂತ ವಾಡಿಕೆಯ ಮಾತಿದೆ. ಸರೋಜಕ್ಕ, ಏನ್ ಪರಿಚಯ ತೀರ್ಥೇಶಣ್ಣಂದು?
ಅವರು ನಮಗೆ ತುಂಬಾ ವರ್ಷದಿಂದ ಪರಿಚಯ.
ಹಾ, ತಮ್ಮ ಆಗ್ಬೇಕು.
ತಮ್ಮ ಆಗ್ಬೇಕು, ತಮ್ಮ ಆಗ್ಬೇಕು. ಬಹಳ ಕಷ್ಟದಿಂದ ಅವರು, ನಾವು ಬಹಳ ಕಷ್ಟದಿಂದ ಅಕ್ಕಪಕ್ಕ ಅದೇವಿ, ಒಂದ್ ಜಗಳ ಮಾಡಿಲ್ಲ.
ಏನ್ ಈ ಕಡೆ ಬಂದಿದ್ರಲ್ಲ, ಗದ್ದೆ ಆಯ್ತಾ?
ನಮ್ ತೋಟ ಐತೆ, 2 ಎಕರೆ
ಎಷ್ಟು ಎಕರೆ ಇದೆ ನಿಮಗೆ? 2 ಎಕರೆ ಜಮೀನಿದೆ.
ಜಮೀನಿದೆ.
ಏನ್ ನೀವು ಬಂದಿದ್ದೀರಿ, ಮಕ್ಕಳು ಮರಿ?
ಮಕ್ಕಳೆಲ್ಲ ಮದ್ವೆ ಮಾಡಿಕೊಟ್ಟೇವ್ರಿ.
ಏನ್ ವಯಸ್ಸು ನಿಮಗೆ?
ನನಗೆ ಎಷ್ಟಾಗಿರ್ಬೋದೋ ಗೊತ್ತಿಲ್ರಿ ಸರ್.
ವಯಸ್ಸೆಲ್ಲ ನೆನ್ಪಿಡಲ್ಲ ಹೆಣ್ಮಕ್ಳಿಗೆ. ವಯಸ್ಸು ಕೇಳಬಾರ್ದು, ಕೇಳಿದ್ರು ಅವ್ರೇನ್ ಹೇಳಲ್ಲ.
ನೋಡಿ ಸಾಹೇಬ್ರಲ್ಲ,
ಸರಿ ಅಕ್ಕ, ಈ ವಯಸ್ಸೊಳಗ್ ಬಂದ್ ಜಮೀನ್ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾರು ಸಹಕಾರ ಮಾಡೋರಿಲ್ಲ ನಿಮಗೆ?
ಇಲ್ಲ,
ನಿಮ್ ಮನೆಯವರು?
ನಮ್ಮ ಮನೆಯವರು ಅದಾರೆ.
ನೀವು ನಿಮ್ ಮನೆಯವ್ರು ಇಬ್ರೆ. ಏನ್ ಹಾಕಿದಿರಿ ಜಮೀನಲ್ಲಿ?
ತೋಟ.
ತೋಟ. ಭತ್ತನೂ ಐತಾ?
ಇಲ್ಲ, ತಮ್ಮ.
ತೀರ್ಥಶರಣ ಏನಾಗ್ಬೇಕು? ತಮ್ಮ ಆಗ್ಬೇಕಾ? ಏನ್ ತೀರ್ಥಶರಣ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಬಹಳ ಒಳ್ಳೆ ಜನ.
ಹಾ, ತುಂಬಾ ಕಷ್ಟಪಟ್ಟಿದ್ದಾರೆ ಅಂತಾರಪ್ಪ, ಹೌದಾ?
ಕಷ್ಟಪಟ್ಟಾರೆ, ಆದ್ರ ಅದಕ್ಕೆ ನಿನ್ನೂ ಏನು ಬೆಲೆ ಇಲ್ಲ.
ತೋಟ ಬಂದ್ಮೇಲೆ
ತೋಟ ಬಂದ್ಮೇಲೆ ಅವ್ರದ್ದು
ಎಲ್ಲಾ ದಿನ ಒಳ್ಳೇದಾಗತ್ತೆ ತಗೊಳ್ಳಿ. ಇವತ್ ಇದ್ದಿದ್ ದಿನಾನೇ ಮತ್ತೊಂದ್ ದಿನ ಇರಲ್ಲ.
ಆಕತ್.
ಹೆಂಗ್ ರೂಪಕ್ಕ, ನಿಮ್ ಊರಿನ ಸೊಸೆ ಏನ್ ಕಷ್ಟಪಟ್ಟಿದ್ ಹೌದಾ?
ಒಳ್ಳೆ ಜನ ನಮ್ ಸೊಸೆ. ಸೊಸೆ ಅನ್ನೋದ್ಕಿಂತ ನಮ್ಮ ಮಗಳು.
ಮಗಳು.
ನಿಮ್ದು ಅವ್ರದ್ದು ಅವಿನಾಭಾವ ಸಂಬಂಧ ಹೆಂಗಿದೆ?
ಚೆನ್ನಾಗೈತಿ.
ಚೆನ್ನಾಗಿದೆ. ಇವು ಸೊಸೆ ಅಂತ ಹೇಳಿದ್ರೆ ಅತ್ಯಂದ್ರಿಗೆ ಆಗಲ್ಲ, ಮನೆಯ ಹೆಣ್ಮಕ್ಳಿಗೆ ಆಗಲ್ಲ, ನಿಮಗೆ ಏನೆ?
ನಮಗೆ ಮಗಳು ತಮ್ಮ ಸರ.
ಹೌದಾ? ತುಂಬಾ ಚೆನ್ನಾಗಿ.
ಮಗಳೇ. ನಾನು 5 ನಿಮಿಷನೂ ಹೋಗ್ಲಿಲ್ಲದ್ರು ಅವ್ರು ಫೋನ್ ಮಾಡ್ತಾರೆ, ಹೋಗ್ತಾನೆ. ಅವ್ರ ಮನ್ಯಾಗ ಇದ್ದದ್ದು ಉಣ್ತಾನೆ. ಆದ್ರೂ ನಾವು ಅವ್ರದ್ದು ಇವ್ರದ್ದು ಮಾತಾಡಲ್ಲ, ನಮ್ ಕಷ್ಟ ಸುಖ ಸರ್ ನಮ್ಮ.
ಇವ್ರ ಮಕ್ಳು ಎರಡು ಜನ?
ಒಳ್ಳೆ ಜನ, ಅಳಿಯ ಸೊಸೆ.
ಅಳಿಯ ಸೊಸೆ. ನಿಮ್ ಮಕ್ಳೆಲ್ಲ ಏನ್ ಮಾಡ್ತಿದ್ದಾರೆ?
ನಮ್ಮ ಮಗಳು ಒಂದು ಧರ್ಮಸ್ಥಳ ವೇಜಿನಾಗೈತಿ. ಒಬ್ರು ಶಿವಮೊಗ್ಗದ ಮದ್ವೆಗೆ ಅವ್ರು ಆಸ್ಪತ್ರೆ ಕೆಲಸ ಮಾಡ್ತಾರೆ, ಅಳಿಯ. ಮಗ ನೌಕರಾಗೈತಿ.
ತೀರ್ಥೇಶಣ್ಣ, ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ಈಗಿನ ಪ್ರಪಂಚದಲ್ಲಿ ಏನಾಗಿದೆ ಅಂದ್ರೆ ಸರ್, ರೈತಾಪಿ ಯಾರು ಮಾಡ್ತಾ ಇಲ್ಲ. ಯಾರು ರೈತರು ಬಿಟ್ಟು ಹೋಗಬಾರ್ದು. ಭೂಮಿನೇ ಶಾಶ್ವತ ಉಳಿಯೋದು. ನಾವಿಲ್ಲಿ ನಮ್ಮ ಮೊಮ್ಮಕ್ಕಳ ಕಾಲಕ್ಕರ ಭೂಮಿನೇ ಉಳಿಯೋದು ಸರ್. ಆ ಭೂಮಿನ ಕಾಪಾಡ್ಕೊಂಡು ಹೋಗ್ಬೇಕಷ್ಟೇ.
ನಮ್ ವಿಡಿಯೋ ಚಾನೆಲ್ ನೋಡ್ತೀರಾ ನೀವು?
ತುಂಬಾ ವರ್ಷ ನೋಡ್ತೇನೆ, ತುಂಬಾ ದಿನಕ್ಕೆ 2 ಸರಿ ನೋಡ್ತೀನಿ ಸರ್. ತುಂಬಾ ಚೆನ್ನಾಗಿ ಮಾಡ್ತಾ ಇದೀರಿ. ಇದೊಂದು ಸಮಾಜ ಸೇವೆ ಅಂದ್ಕೊಂಡು ನಿಮ್ ಮೇಲೆ ನಮಗೆ ತುಂಬಾ ಖುಷಿ.
ಹೌದು, ಸಮಾಜ ಸೇವೆ ಅಂತಾನೆ ಮಾಡ್ತಾ ಇದ್ದೀವಿ.
ಹೌದು ಸರ್.
ಏನು ಒಂದು ರೈತರಿಗೆ ಮತ್ತೊಂದು ರೈತರ ಮಧ್ಯೆ ಒಂದು ಬಾಂಧವ್ಯ ಬೇಯಿಸುವ ಕೆಲಸ.
ಹೌದು ಸರ್.
ಏನಂತ ಹೇಳಿದ್ರೆ ಒಂದು ಸರಿಸಮ ಜಮೀನ್ ಇರುತ್ತೆ. ನಿಮಗೆ 4 ಎಕರೆ ಜಮೀನ್ ಇದೆ, ಮತ್ತೊಬ್ಬರಿಗೂ 4 ಎಕರೆ ಜಮೀನ್ ಇರುತ್ತೆ.
ಅದೇ ಸರ್.
ಒಬ್ಬ 4 ಎಕರೆ ಜಮೀನ್ ಇಟ್ಕೊಂಡು ಕೋಟ್ಯಾಧೀಶ್ವರ ಆಗ್ತಾನೆ, ಮತ್ತೊಬ್ಬ 4 ಎಕರೆ ಜಮೀನ್ ತಗೊಂಡು ವಿಷ ಹೊಡಿತಾನೆ.
ಹೌದು. ಹೌದು ಸರ್.
ಈ ಇಬ್ರಿಗೆ ಈ ಸಮ ಜಮೀನ್ ಇದ್ದು ಸಹ ಯಶಸ್ಸಿನ ಶಿಖರಕ್ಕೆ ಯಾಕೆ ಏರ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ಹಾಗಾಗಿ ನಾನು ಯಶಸ್ಸಿನ ಶಿಖರಕ್ಕೇರಿದಂತ ರೈತರಿಗೆ ಅವ್ರಿಗೆ ಏನ್ ಮಾಡಿ ಜೀವನದಲ್ಲಿ ಯಶಸ್ಸು ಕಂಡಿದ್ದಾರೆ ಅದ್ ಕೇಳಿ ಮತ್ತೊಬ್ಬರಿಗೆ ಸಹಕಾರ ಆಗ್ಲಿ ಅಂತ ವಿಡಿಯೋ ಮಾಡೋದಿದು.
ಸರ್, ರೈತಾಪಿ ಅಂದ್ರೆ ಯಾರು ಈ ಭತ್ತ ಮಾಡಿ ಅಥವಾ ಈ ಮೆಕ್ಕೆಜೋಳ ಬೆಳೆದು ಯಾರು ಇಂಪ್ರೂವ್ ಆದ ದುಡ್ಡು ದುಡ್ಡು ಮಾಡಿದ್ರೆ ಯಾರು ಜೀವನ ಕಳೆ ಮಕ್ಕಳು ಹೊರಗಡೆ ಇದ್ದು ಮಕ್ಕಳು ಬುದ್ಧಿವಂತರಾಗಿ ಹೊರಗಡೆ ಬೆಂಗಳೂರು ಮೈಸೂರು ಹೋಗಿರ್ತಾರೆ ಸರ್.
ಜೀವನ ಕಳೀಬೋದು ಅಷ್ಟೇ.
ಆ ತರ ಹೋಗಿ ತಂದೆಯರಿಗೆ ಒಂದು ವರ್ಷ ತಿಂಗಳ ಒಂದು 10-15 ಸಾವಿರ ಕಳಿಸಿದ್ರೆ ತಂದೆಯವ್ರು ಇಲ್ಲಿದ್ರೆ ಒಂದು ನೆಮ್ಮದಿಯ ಜೀವನ ಮಾಡ್ಬೋದು ಸರ್. ಇದರಲ್ಲೇ ಎಲ್ಲರೂ ಕುತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ ಸರ್. ರೈತಾಪಿ ಜೀವನ ಅಂದ್ರೆ ವರ್ಷದಲ್ಲಿ 2 ತಿಂಗಳು ಕೆಲಸ ಸರ್ ಅವ್ನು ಮಾಡೋದು. ಇನ್ನು 10 ತಿಂಗಳು ವೇಸ್ಟ್ ಹೋಗಿ ಕೂತಿರ್ತಾನೆ ಮನೆಯಲ್ಲಿ, ಏನು ಇರಲ್ಲ. ಈಗೆಲ್ಲ ಟೆಕ್ನಾಲಜಿ ಬಂದ್ಬಿಡುತ್ತೆ ಸರ್. ಹಿಂದೆ ಅಂದ್ರೆ ಹಸುಗಳಿದ್ವು ಎಲ್ಲ.
ಅಲ್ಲ, ಇಷ್ಟು ಕಷ್ಟಪಡೋ ಅವಶ್ಯಕತೆ ಇರ್ಲಿಲ್ಲ. ನಿಮ್ ಮಗ ಹೇಳಿದ್ರು ನಿಮಗೆ ಪೊಲೀಸ್ ಕೆಲಸ ಏನೋ ಬಂದಿತ್ತಂತ ಹೇಳಿ, ಅದಕ್ಕೆ ಹೋಗ್ಬೋದಿತ್ತಲ್ಲ ನೀವು?
ಇಲ್ಲ ಸರ್, ನಮ್ದು ಒಟ್ಟು ಕುಟುಂಬದಲ್ಲಿ ಒಂದು 25 ಎಕರೆ ಜಮೀನು ಸರ್ ನಂದು. ನಮ್ಮ ತಾಯಿ ಇದ್ದರು ಬಿಟ್ಟು ಹೋದ್ರೆ ಜಮೀನು ಹಾಳಾಗುತ್ತೆ, ಬೇಡಪ್ಪ ಹೋಗೋದು ಅಂತಂದು ಬಿಡಿಸಿರ್ದು. ಹಸುಗಳಿದ್ದು ಒಂದು 30, ಎಮ್ಮೆಗಳಿದ್ದು ಒಂದು 10 ಎಮ್ಮೆಗಳಿದ್ದು ಸರ್. ಎಲ್ಲ
ಇಲ್ಲ, ಇವತ್ತು ರಿಟೈರ್ಡ್ ಪೊಲೀಸ್ ನೀವು.
ರಿಟೈರ್. ಹೌದು ಸರ್, ಹೌದು ಸರ್. ಏನ್ ಸರ್ ಅಪಾಯಿಂಟ್ ಹೋಗಿದ್ರೆ ಏನ್ ಮಾಡ್ಬೋದು ಸರ್?
ಆಮೇಲೂ ನಮ್ ಚಿಕ್ಕಪ್ಪ ಬೆಂಗಳೂರಲ್ಲಿ ಕೆಲಸ ಕೊಡಿಸ್ತೀನಿ ಅಂತ.
ಪಶ್ಚಾತ್ತಾಪ ಆಗತ್ತಾ ನಾನು ಜಮೀನು ಬಿಟ್ಟು ಅದಕ್ಕೆ ಹೋಗ್ಬೇಕಿತ್ತು?
ಇಲ್ಲ ಸರ್, ಜೀವನದಲ್ಲಿ ಏನು ಸರ್, ಒಂದು ಅಪಾಯಿಂಟ್ ಹೋಗಿದ್ರೆ ಒಂದು ಮನೆ ಕಟ್ಸಿದ್ವಿ 1 ಕೋಟಿ ಗಂಟೆ, ಮತ್ತೇನು ಮಾಡಕ್ ಆಗ್ತಿದ್ದಿಲ್ಲ. ಮಗ ಇನ್ನು ಹಾಳಾಗ್ತಿದ್ದ ಟೌನ್ ಅಲ್ಲಿ ಇದ್ರೆ. ಮಗ ಒಳ್ಳೆ ರೀತಿ ಬೆಳೆಸಿದೀನಿ, ಒಳ್ಳೆ ರೀತಿ ರ್ಯಾಂಕ್ ಸ್ಟೂಡೆಂಟ್, ಗೌರ್ಮೆಂಟ್ ಅಪಾಯಿಂಟ್ ಕೊಡ್ಸಿದೀನಿ. ನನ್ನ ಲೈಫ್ ಮುಗಿದೆ ಸರ್. ನನ್ನ ಮಗನ ಲೈಫ್ ಇಂಪ್ರೂವ್ ಮಾಡಿದೆ ಸರ್. ರೈತಾಭಿನಯ ಮಾಡಿದೆ ಗೌರ್ಮೆಂಟ್.
ಸಮಾಧಾನ ಇದೆ ಮನ್ಸಿಗೆ.
ಹೌದು ಸರ್, ರೈತಾಭಿನಯ ಮಾಡಿದೆ, ಗೌರ್ಮೆಂಟ್ ಅಪಾಯಿಂಟ್ ಕೊಡ್ಸಿದ್ದೀನಿ ಸರ್. ಎರಡೂ ನೋಡ್ತಾನೆ ಸರ್. ಅವನು ಬೆಳಗ್ಗೆ ಬರ್ತಾನೆ, ಬೆಳಗ್ಗೆ ಬಂದು ಗದ್ದೆ ನೋಡ್ತಾನೆ, ಸಾಯಂಕಾಲ ಬರ್ತಾನೆ ಗದ್ದೆಗೆ. ಡ್ಯೂಟಿ ಮುಗಿದ ತಕ್ಷಣ ಗದ್ದೆಗೆ ಒಂದ್ಸರಿ ಬಂದು ಹೋಗ್ಲೇಬೇಕು ಸರ್ ಅವ್ನು. ಆ ಥರ ಬೆಳೆಸಿದ್ದೀನಿ ಸರ್ ಅವನು.
ಪ್ರಿಯ ವೀಕ್ಷಕರೇ, ಇದು ತೀರ್ಥಶರಣನ ಮನದಾಳದ ಮಾತು. ಈ ತರ ಇನ್ನೂ ನಿಮಗೆ ಕೃಷಿಕರ ಜೀವನ ಹೇಗಿದೆ ಅಂತ ಮುಂದಿನ ಪಯಣದಲ್ಲಿ ನಾವು ನೀವು ಸೇರೋಣ. ಇಲ್ಲಿವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.